ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಹೋದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೋದ ವ್ಲಾಗಲ್ಲಿ ನಾವು ಹುಲಿಗೆಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ವಿಡಿಯೋನ ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ನಾವಿವಾಗ ಹೊಸಪೇಟೆ ರೀಚ್ ಆದ್ವಿ. ಹೊಸಪೇಟೆಗೆ ಬಂದಿದ್ದೀವಿ. ಯಾಕೆ ಅಂದರೆ ಡ್ಯಾಮ್ ನೋಡೋಕ್ಕೆ ಬಂದಿದ್ದೀವಿ. ನಾನು ಕೂಡ ಮೊದಲನೇ ಟೈಮ್ ಬಂದಿದ್ದೀನಿ ಡ್ಯಾಮ್ ನೋಡೋದಕ್ಕೆ. ಯಾವ ರೀತಿಯಾಗಿದೆ ಏನು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಹೊರಗಡೆ ನಾವಿವಾಗ ಈ ಸೈಡಲ್ಲಿ ಪಕ್ಕ ಆ ಕಡೆ ತೋರಿಸ್ತಿದ್ನಲ್ವ, ಅಲ್ಲಿ ಕಾರ್ ಪಾರ್ಕಿಂಗ್ ಇದೆ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಬಂದ್ವಿ ನಾವಿವಾಗ. ಇಲ್ಲಿ ತುಂಗಭದ್ರಾ ಜಲಾಶಯಕ್ಕೆ ಸುಸ್ವಾಗತ ಅಂತ ಹಾಕಿದ್ದಾರೆ. ಈ ಕಡೆ ನಾವಿವಾಗ ಎಂಟ್ರೆನ್ಸ್ ಫೀಸ್ ತಗೋಬೇಕು. ಹಾಗೆ ಇಲ್ಲಿ ಕೆಲವೊಂದಿಷ್ಟು ಸೂಚನೆಗಳನ್ನು ಹಾಕಿದ್ದಾರೆ, ಏನೇನು ಮಾಡಬಾರ್ದು ಅಂತ. ಇಲ್ಲಿ ಒಬ್ಬರಿಗೆ 10 ರೂಪಾಯಿ, 10 ವರ್ಷದ ಕೆಳಗಿನ ಮಕ್ಕಳಿಗೆ ಫ್ರೀ ಇರುತ್ತೆ. 10 ವರ್ಷದ ಮೇಲ್ ಮಕ್ಕಳಿಗೆ ಫೀಸ್ 10 ರೂಪಾಯಿ ಸೇಮ್ ಇರುತ್ತೆ. ಒಳಗಡೆ ಇನ್ನೂ ಬೇರೆ ಬೇರೆ ಏನಾದರೂ ನೀವು ಆಟ ಆಡ್ತೀರಾ ಅಂದರೆ ಅದಕ್ಕೆ ಸಪ್ರೇಟ್ ಫೀಸ್ ಅಲ್ಲೇ ಇರುತ್ತೆ. ಒಳಗಡೆ ಹೋಗೋದಕ್ಕೆ ಕೇವಲ 10 ರೂಪಾಯಿ ಒಬ್ರಿಗೆ ಇರುತ್ತೆ ಫ್ರೆಂಡ್ಸ್. ನಾವಿವಾಗ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತೀವಿ. ಇಲ್ಲಿ ಎಂಟ್ರೆನ್ಸಲ್ಲಿ ಚೆಕ್ ಮಾಡಿ ಬಿಡ್ತಾರೆ. ಹೋಗಬೇಕಾದ್ರೆ ಎಲ್ರಿಗೂ ಚೆಕ್ ಮಾಡಿ ಒಳಗಡೆ ಕಳಿಸ್ತಾರೆ. ನಾವಿವಾಗ ಒಳಗಡೆ ಹೊರಟ್ವಿ. ನೋಡೋಣ ಹೇಗಿದೆ ಏನು ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ಏನೇನಿದೆ ಅಂತ ಇಲ್ಲಿ ಹೋಗಬೇಕಾದ್ರೇ ಬೋರ್ಡ್ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ವಾಟರ್ ಪಾರ್ಕ್ ಕೂಡ ಇದೆ. ಇದನ್ನೇ ನೋಡೋಕ್ಕೆ ನೀವು ಒಂದಿನ ಬರಬೇಕಾಗುತ್ತೆ ಫ್ರೆಂಡ್ಸ್. ನಾವಿಲ್ಲಿಂದ ಮತ್ತೆ ಬೇರೆ ಕಡೆ ಹೋಗಬೇಕು, ಅದಕ್ಕೋಸ್ಕರ ಆಟಗಳೆಲ್ಲ ಏನೂ ಆಡಿಲ್ಲ. ಡ್ಯಾಮ್ ಎಲ್ಲ ಯಾವ ರೀತಿಯಾಗಿದೆ ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ತೋರಿಸ್ತೀನಿ ನಿಮಗೆ. ತುಂಬ ಆಟ ಆಡೋ ಗೇಮ್ಸ್ಗಳಿದ್ದಾವೆ, ವಾಟರ್ ಪಾರ್ಕ್ ಇದ್ದಾವೆ. ಇದಕ್ಕೆ ಅಂತಲೇ ಒಂದಿನ ಬರ್ಬೇಕು ನಾವು, ಅಷ್ಟು ದೊಡ್ಡದಾಗಿದೆ ಇದು ಹೊಸಪೇಟೆ ಡ್ಯಾಮ್ ಫ್ರೆಂಡ್ಸ್. ನಾನಂತೂ ಈ ಡ್ಯಾಮ್ ನೋಡೋದಕ್ಕೆ ಮೊದಲನೇ ಸಲ ಬರ್ತಿದ್ದೀನಿ. ನೀವೆಲ್ಲ ಯಾರ್ಯಾರು ನೋಡಿದ್ದೀರಾ ಹೊಸಪೇಟೆ ಡ್ಯಾಮ್ನ ನನಗೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ ಏನೇನಿದೆ ಅಂತ. ತುಂಗಭದ್ರಾ ಡ್ಯಾಮ್, ಹಾಗೆ ಅಲ್ಲಿ ಒಳಗಡೆ ಪಾರ್ಕ್ ಮಾಡಿದ್ದಾರೆ, ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ.
ಹಾಗೆ ಇವತ್ತು ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. ಒಂಥರ ಮೋಡ ಥರ ಇತ್ತು. ಈ ಕಡೆ ಮಳೆನೂ ಇಲ್ಲ, ಬಿಸಿಲು ಇಲ್ಲ, ಮೋಡ ಥರ ಇತ್ತು. ಚೆನ್ನಾಗಿತ್ತು ವಾತಾವರಣ ಫ್ರೆಂಡ್ಸ್. ತುಂಬ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಹೊಸಪೇಟೆ ಡ್ಯಾಮ್. ನಾನು ಮೊದಲನೇ ಸಲ ನೋಡ್ತಿದ್ದೀನಿ. ಏನೋ ಸ್ವಲ್ಪ ಡ್ಯಾಮ್ ಥರ ಇರುತ್ತೆ ಅಂದ್ಕೊಂಡಿದ್ದೆ. ಡ್ಯಾಮು ಇದೆ, ಆ ಕಡೆ ಪಾರ್ಕು ಇದೆ, ಮಕ್ಳಿಗೆ ಆಟ ಆಡೋದಕ್ಕೂ ಇದೆ. ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಗೊಂಬೆಗಳು ಮಾಡಿರ್ತಾರಲ್ಲ, ಅದು ಎಲ್ಲ ಪ್ರಾಣಿಗಳನ್ನ ಇಟ್ಟಿದ್ರು, ನವಿಲು. ಆಮೇಲೆ ಇಲ್ಲಿಂದ ಅಲ್ಲಿವರೆಗೂ ಲೈಟಿಂಗ್ಸ್ ಇದೆಯಲ್ಲ, ಅಲ್ಲೇ ನವಿಲು ತರಹ ಮಾಡಿದ್ದಾರೆ. ಇಲ್ಲಿಂದ ಇನ್ನು ತುಂಬ ಸ್ವಲ್ಪ ದೂರ ಒಳಗಡೆ ಹೋಗಬೇಕು. ನಾವು ಈ ಕಡೆ ಸೈಡಿಂದ ಹೋಗಿ ಆ ಕಡೆ ಸೈಡಿಂದ ಬರಬೇಕು ಫ್ರೆಂಡ್ಸ್. ಈ ಕಡೆಯಿಂದ ಹೋಗ್ಬಿಟ್ಟು ಮೊದಲು ಡ್ಯಾಮ್ ನೋಡ್ಬೋದು. ಡ್ಯಾಮ್ ಎಲ್ಲ ನೋಡಿಕೊಂಡು ಆ ಕಡೆಯಿಂದ ಎಲ್ಲ ಪಾರ್ಕ್ ಎಲ್ಲ ನೋಡಿಕೊಂಡು ಆಟ ಆಡೋಂಗಿದ್ರೆ ಆಟನೆಲ್ಲ ಆಡಿಕೊಂಡು ಆ ಕಡೆಯಿಂದ ಬರ್ಬೋದು. ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನೀಟಾಗಿ ಕ್ಲೀನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವ್ಯೂ ಇಲ್ಲಿಂದ. ಹಾಗೆ ಇಲ್ಲಿ ಒಂದು ಸೇತುವೆ ಇದೆ. ಆ ಕಡೆನೇ ರೈಲ್ವೆ ಸ್ಟೇಷನ್ ಕೂಡ ಇದೆ ಫ್ರೆಂಡ್ಸ್. ರೈಲ್ವೆ ಸ್ಟೇಷನ್ ಇಲ್ಲ, ರೈಲ್ವೆ ಹಳಿ ಹೋಗುತ್ತಲ್ಲ ಟ್ರೈನು, ಅದಿದೆ ಫ್ರೆಂಡ್ಸ್. ರೈಲ್ವೆ ಹಳಿ ಇದೆ ಅಲ್ಲಿ. ಇವಾಗ ಒಂದು ಟ್ರೈನ್ ಕೂಡ ಬಂತು, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಇನ್ನು ಫುಲ್ಲು ಮಳೆ ಬಂದಾಗ ನೀರು ಫುಲ್ ಇರುತ್ತಲ್ಲ, ಇವಾಗ ಅಷ್ಟೇ ನೀರಿಲ್ಲ, ಸ್ವಲ್ಪ ಇದೆ. ಇನ್ನು ತುಂಬ ಮಳೆ ಬಂದಾಗ ಬಂದರೆ ಚೆನ್ನಾಗಿರುತ್ತೆ. ಇನ್ನು ಬರ್ತಾ ಬರ್ತಾ ತುಂಬ ಸಂಜೆ ಟೈಮಲ್ಲಿ ತುಂಬ ಜನ ಆಗ್ತಾರೆ. ನಾವು ಬರಬೇಕಾದ್ರೆ ಅಷ್ಟೇನು ಜನ ಇರಲಿಲ್ಲ. ಇವಾಗಂತೂ ನಾವು ಬಂದು ಸ್ವಲ್ಪ ಹೊತ್ತಿಗೆ ಸಖತ್ತು ಜನ. ಇವಾಗ ಅಷ್ಟು ಖಾಲಿ ಇದೆಯಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಬೇಕು ನೀವು, ಅಷ್ಟು ರಶ್ ಇರುತ್ತೆ. ಇತ್ತು, ಯಾವಾಗಲೂ ಇರುತ್ತೋ ಇವತ್ತಿದೆಯೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಏಡಿ ಇದಾವಂತೆ, ಅದನ್ನು ನೋಡ್ತಾ ಇದ್ರು. ನೋಡಿ ಟ್ರೈನ್ ಹೋಗ್ತಾ ಇದೆ. ನಾನು ಕೂಡ ಅಲ್ಲಿ ಹೋಗಿ ನೋಡೋಣ ಅಂತ ಹೋಗ್ತಿದ್ದೀನಿ. ನನ್ನ ಮಗಳು ಕರಿತಿದ್ಲು, ಮಮ್ಮಿ ಏಡಿ ಇದಾವೆ ನೋಡ್ಬಾ ನೋಡ್ಬಾ ಅಂತ. ಸರಿ ನೋಡೋಣ ಅಂತ ಹೋಗ್ತಿದ್ದೀನಿ. ಅಲ್ಲಿ ಗುಂಡಿ ತೂತಿದೆಯಲ್ವಾ, ಅದರೊಳಗಡೆ ಇದಾವಂತೆ. ಅಲ್ಲಿಂದ ಮತ್ತೆ ಹೋಗಬೇಕು, ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಬೇಕು ಡ್ಯಾಮ್ಗೆ. ಆ ಕಡೆ ಈ ಕಡೆ ಫುಲ್ಲು ಗಿಡ, ಮಧ್ಯ ರೋಡು. ಅಲ್ಲಿ ನಾವು ಹೋಗ್ಬೇಕಾದ್ರೆ ಎಷ್ಟೊಂದು ಜನ ನೀಟಾಗಿ ಕಸ ಗುಡ್ಸೋಕೆ ಕೂಡ ಇಟ್ಟಿದ್ದಾರೆ. ಎಷ್ಟು ನೀಟಾಗಿ ಕಸ ಗುಡಿಸ್ತಾ ಇದ್ರು ಅವರು.
ಹಾಗೆ ಇಲ್ಲಿ ಬ್ರಿಡ್ಜ್ ಇದೆ ಫ್ರೆಂಡ್ಸ್. ನಾವು ಅಲ್ಲಿ ಡ್ಯಾಮ್ ನೋಡ್ಕೊಂಬಂದು ನಾವೆಲ್ಲ ಆ ಕಡೆಯಿಂದನೇ ಹೋಗಬೇಕು ಅಂದ್ಕೊಂಡ್ವಿ, ಇಲ್ಲಿಂದನೇ ಹೋಗಬೇಕು ನಾವು ಮತ್ತೆ ಪಾರ್ಕಿಗೆ. ಈ ಕಡೆಯಿಂದನೇ ಇಳಿದ್ಬಿಟ್ಟು ಹೋಗಬೇಕು. ಮೊದಲು ನಾನು ಇಲ್ಲಿ ವಿಡಿಯೋ ಮಾಡಿಕೊಂಡು ಆಮೇಲೆ ಮುಂದೆ ಹೋದೆ. ಆ ಕಡೆಯಿಂದ ಹೋಗಬೇಕೇನೋ ಅಂದ್ಕೊಂಡು ಮತ್ತೆ ವಾಪಸ್ ನಾವು ಇಲ್ಲಿಂದನೇ ಹೋಗಬೇಕು. ಬ್ರಿಡ್ಜ್ ಮೇಲೆ ಹೋಗೋದಕ್ಕೆ ತುಂಬ ನೀರಿದ್ರೆ ಭಯ ಆಗುತ್ತೆ. ಈಗ ಸ್ವಲ್ಪ ನೀರಿದೆ ಅಲ್ವಾ, ಅಷ್ಟೇನು ಭಯ ಆಗಲಿಲ್ಲ. ನಾವು ಆ ಕಡೆಯಿಂದನೇ ಹೋಗೋಕೆ ದಾರಿ ಇದೆ ಅಂದ್ಕೊಂಡು ಅಲ್ಲ ಆ ಕಡೆಯಿಂದನೇ ಹೋಗೋಣ ಅಂದ್ಕೊಂಡ್ವಿ. ಮತ್ತೆ ಡ್ಯಾಮ್ ನೋಡಿ ವಾಪಸ್ ಹೀಗೆ ಹೋಗ್ಬೇಕು ನಾವು ಅಲ್ಲಿಗೆ ಹೋಗಬೇಕು ಅಂದರೆ. ಮೊದಲು ಈಗ ಡ್ಯಾಮ್ ಕಡೆ ಮುಂದೆ ಹೋದರೆ ಸ್ವಲ್ಪ ಡ್ಯಾಮ್ ಎಲ್ಲ ಹೇಗಿದೆ ಅಂತ ನೋಡೋಣ. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಇನ್ನು ಮಳೇಲಿ ಬಂದಾಗ ಫುಲ್ಲು ಬಂದರೆ ನೀರೆಲ್ಲ ಅಲ್ಲಿ ಡ್ಯಾಮ್ ಕಾಣಿಸ್ತಿದೆ ಅಲ್ಲ, ಅಲ್ಲೆಲ್ಲ ನೀರು ಬರ್ತಿರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅಲ್ಲಿ ಬ್ರಿಡ್ಜ್ ಮೇಲೂ ಬಿಡ್ತಾರಂತೆ, ಇವಾಗೇನೋ ಕೆಲಸ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಬಿಡ್ತಾ ಇಲ್ಲ. ಇಲ್ಲ ಅಂತಂದರೆ ಅಲ್ಲಿಗೂ ಹೋಗ್ಬೋದು ನಾವು. ಇಲ್ಲಿ ತಿರುಮಲ ವನ ಅಂತ ಪಾರ್ಕ್ ಒಂದೊಂದು ಹೆಸರಿಟ್ಟಿದ್ದಾರೆ, ಅದಕ್ಕೆ ಹೋಗೋಣ ನಾವೀಗ. ಇದು ಫುಲ್ಲು ಪಾರ್ಕ್ ಫ್ರೆಂಡ್ಸ್. ಇದು ಅಷ್ಟೇ ತುಂಬ ಗ್ರೀನ್ ಗ್ರೀನ್ ಆಗಿ ತುಂಬ ಚೆನ್ನಾಗಿದೆ. ಇಷ್ಟೇ ಫ್ರೆಂಡ್ಸ್, ಇದು ಫುಲ್ಲು ಗಿಡಗಳನ್ನು ಹಾಕಿದ್ದಾರೆ. ಹಾಗೆ ಈ ರೀತಿಯಾಗಿ ನೀರು ಫ್ರೆಂಡ್ಸ್, ಮಳೆ ಬಂದಾಗ ಫುಲ್ಲು ಇಲ್ಲಿವರೆಗೂ ಇರುತ್ತಂತೆ. ಇವಾಗ ಮಳೆ ಇಲ್ವಲ್ಲ, ಅಷ್ಟು ನೀರಿದೆ. ಇಲ್ಲಿಂದ ನಾವು ಬಂದ್ವಿ ವಾಪಸ್ಸು. ಇವಾಗ ಅಲ್ಲಿ ಹೋಗಬೇಕು, ಕೆಳಗಡೆ ಇಳಿದ್ಬಿಟ್ಟು ಆವಾಗಲೇ ತೋರಿಸಿದ್ನಲ್ಲ ಅಲ್ಲಿ ಹೋಗಬೇಕು. ಅಲ್ಲೇನೇನಿದೆ ಅಂತ ನೋಡೋಣ. ಅಷ್ಟರಲ್ಲಿ ನನಗೆ ಕಾಲ್ ಕೂಡ ಬಂದಿತ್ತು, ಮಾತಾಡಿಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೀನಿ. ಈಗ ಸ್ವಲ್ಪ ಮುಂದೆ ಹೋದರೆ ಅಲ್ಲೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಸಂಜೆ ಟೈಮಲ್ಲಿ ಕಾರಂಜಿ ಹಾಗೆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಂತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆವಾಗ ಲೈಟಿಂಗ್ಸ್ ಹಾಕಿದಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕಾರಂಜಿ ನೀರೆಲ್ಲ ಹಾಕಿರ್ತಾರಲ್ವ ಆವಾಗ. ಹಾಗೆ ಅಲ್ಲೊಂದು ಪಾರ್ಕ್ ಥರ ಇತ್ತು, ಅಲ್ಲೇನಿದೆ ಅಂದರೆ ಅಲ್ಲೇನು ಜಾಸ್ತಿ ಇರಲಿಲ್ಲ, ಈ ಕಡೆನೇ ಒಳಗಡೆನೇ ತುಂಬ ಚೆನ್ನಾಗಿದೆ. ನಂದನವನ ಫ್ರೆಂಡ್ಸ್ ಇದು.
ಫುಲ್ಲು ಗಿಡಗಳು ಹಾಕಿದ್ದಾರೆ. ಮಧ್ಯ ಮಧ್ಯ ಕಾರಂಜಿ ನೀರು ಬರುತ್ತಲ್ಲ, ಅದಕ್ಕೆಲ್ಲ ಇದು ಮಾಡಿದ್ದಾರೆ. ಇನ್ನು ಸಂಜೆ ಟೈಮಲ್ಲಿ ಬಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈಗ ಅಲ್ಲಿ ಡ್ಯಾಮಿಂದ ನೋಡಿದ್ರೆ ಇದು ಫುಲ್ ಕೆಳಗಡೆ ಕಾಣಿಸುತ್ತೆ. ಈಗ ಅಲ್ಲಿ ಮೇಲೆ ನೋಡಿದ್ರೆ ಗುಡ್ಡ ಥರ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಈಗ ಅಲ್ಲಿಂದ ನಾವು ಕೆಳಗಡೆ ಬಂದಿರೋದು ಕಾಣಿಸ್ತಿದೆ ಅಲ್ಲ ಅಲ್ಲಿಂದ. ಹಾಗೆ ಚಿಕ್ಕ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಆಟ ಆಡೋವೆಲ್ಲ ಇದ್ದಾವೆ ಮುಂದ್ಗಡೆ. ಹಾಗೆ ಬೋಟಿಂಗ್ ಕೂಡ ಇದೆ, ಹಾಗೆ ವಾಟರ್ ಪಾರ್ಕ್ ಕೂಡ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಸಂಖ್ಯೆ ಮರಗಳಿದಾವೆ ಇಲ್ಲಿ ಪಾರ್ಕಲ್ಲಿ. ಒಂದೇ ಒಂದು ಹೂವು ಬಿಟ್ಟಿತ್ತು ಅಷ್ಟೇ, ಒಂದೇ ಒಂದು ಮರದಲ್ಲಿ. ಸಂಪಿಗೆ ಹೂ ನನಗಂತೂ ತುಂಬ ಇಷ್ಟ. ಸ್ಮೆಲ್ ಅಂತೂ ಘಮ ಘಮ ಅಂತಿರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಇಲ್ಲಿ ಝೂ ಅಂತ, ಮಿನಿ ಝೂ ಅಂತ ಹಾಕಿದ್ರು. ಏನಿದೆ ನೋಡ್ಕೊಂಬರೋಣ, ಏನೇನಿದ್ದಾವೆ ಅಂತ ಹೋದ್ವಿ. ನವಿಲು ಕೂಗೋದು ವಾಯ್ಸು ತುಂಬ ಕೇಳ್ತಾ ಇತ್ತು. ನವಿಲಿದಾವೇನೋ ಅಂದ್ಕೊಂಡು ಆ ಕಡೆ ಸೈಡಲ್ಲಿ ಹೋದ್ವಿ, ಇರಲಿಲ್ಲ. ಅವು ಫುಲ್ ಕಾಡಲ್ಲಿದ್ದಾವಂತೆ ಆ ಕಡೆ ಒಳಗಡೆ, ಅಲ್ಲಿ ಹೋಗೋ ಹಾಗಿಲ್ಲ ಅಂತ ಅಂದರು. ಸರಿ ಅಂದ್ವಿ. ಹಾಗೆ ಇಲ್ಲೇನೇನಿದೆ ನೋಡೋಣ ಅಂತ ಹೋದ್ವಿ. ಅಲ್ಲಿ ಏನೂ ಇರಲಿಲ್ಲ ಫ್ರೆಂಡ್ಸ್, ಪ್ರಾಣಿಗಳೇನೂ ಇಲ್ಲ. ನಾವೇನೋ ಇದಾವೇನೋ ಬೋರ್ಡ್ ಹಾಕಿದ್ರಲ್ಲ, ಅದಕ್ಕೋಸ್ಕರ ಹೋದ್ವಿ ನೋಡ್ಕೊಂಬರೋಣ ಅಂತ. ಏನೂ ಇರಲಿಲ್ಲ. ಹಾಗೆ ಮತ್ತೆ ನೋಡಿಕೊಂಡು ವಾಪಸ್ ಬಂದ್ವಿ ನಾವು. ಫುಲ್ ಇಲ್ಲಿಂದ ಅಲ್ಲಿವರೆಗೂ ನೋಡಿದ್ವಿ, ಏನೂ ಇರಲಿಲ್ಲ, ವಾಪಸ್ ಬಂದ್ವಿ. ಹಾಗೆ ನಾವು ಯಾವುದೇ ಪಾರ್ಕಿಗೆ ಹೋದ್ರೂ ಫ್ರೆಂಡ್ಸ್, ಈ ಗಿಡ ಮತ್ತು ಇನ್ನೊಂದು ಗಿಡ ತೋರಿಸ್ತೀನಿ ನೋಡಿ. ಈ ಗಿಡ ಅಂತೂ ಇದ್ದೇ ಇರುತ್ತೆ ಫ್ರೆಂಡ್ಸ್. ನಾನು ಎಷ್ಟೊಂದು ಪಾರ್ಕ್ಗಳಲ್ಲಿ ಎಲ್ಲಾದರೂ ಹೋದಾಗ ನೋಡ್ತೀನಲ್ಲ, ಇವೇ ಜಾಸ್ತಿ ಇರುತ್ತೆ. ನಾನು ಹೇಳಿದ್ನಲ್ವ ಇಲ್ಲಿ ಆಟ ಆಡೋವೆಲ್ಲ ತುಂಬ ಇದ್ದಾವೆ ಅಂತ. ಈ ಕಡೆನೇ ಒಳಗಡೆ ಹೋಗಬೇಕು. ನಾವಿಲ್ಲಿಂದ ಬೇರೆ ಪ್ಲೇಸಿಗೆ ಹೋಗ್ಬೇಕಾಗಿತ್ತು. ಇಲ್ಲೇ ಆಟ ಆಡ್ಕೊಂಡು ಕೂತ್ರೆ ಲೇಟ್ ಆಗುತ್ತೆ ಅಂತ ನಾವು ಹೋಗಲಿಲ್ಲ.
ತುಂಬ ಚೆನ್ನಾಗಿದ್ದಾವೆ, ಭಾಳಷ್ಟಿದ್ದಾವೆ. ಚಿಕ್ಕ ಮಕ್ಕಳು ಆಟ ಆಡೋದು ಇದೆ, ದೊಡ್ಡವ್ರು ಆಟ ಆಡೋದು ಇದೆ. ಇಲ್ಲಿ ಅಲ್ಲಿಂದ ಅಲ್ಲಿವರೆಗೂ ಹಾಕಿದ್ದಾರೆ ಏನೇನೆಲ್ಲ ಇದೆ ಅಂತ. ನಾವು ಆಲ್ರೆಡಿ 1 ಗಂಟೆ ಏನೋ ಆಗಿತ್ತು. ಅದಕ್ಕೆ ನಾವು ನೆಕ್ಸ್ಟ್ ಬೇರೆ ಪ್ಲೇಸಿಗೆ ಹೋಗಬೇಕಾಗಿತ್ತು, ಅದಕ್ಕೆ ಅಲ್ಲಿ ಹೊರಟ್ಬಿಟ್ವಿ ನಾವು. ಹಾಗೆ ಇಲ್ಲಿ ಬೋಟಿಂಗ್ ಕೂಡ ಇದೆ, ಬೋಟಿಂಗು ಹೋಗಲಿಲ್ಲ ನಾವು. ಮತ್ತು ಮಳೆ ಗಿಳೆ ಬಂದರೆ ಕಷ್ಟ, ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ಆ ವ್ಲಾಗ್ನ ನಾಳೆ ಅಪ್ಲೋಡ್ ಮಾಡ್ತೀನಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಏನು ಅಂತ ನಾಳೆ ವಿಡಿಯೋನ ನೋಡಿ. ಹಾಗೆ ಇಲ್ಲಿ ಮಾವಿನಕಾಯಿ ಆಮೇಲೆ ಬಟಾಣಿ ಬರುತ್ತಲ್ಲ, ಅದನ್ನು ತುಂಬ ಮಾರಕ್ಕಿಟ್ಟಿರ್ತಾರೆ. ಮಾವಿನಕಾಯಿ ಮತ್ತು ಬಟಾಣಿ ತೊಗೊಂಡ್ವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.